ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆಯ ದೇಸಿ ಪ್ರತಿಭೆ ಬರ್ಮಾಡ್ಕೊಳ್ಳೋಣ ನಾ ಡ್ರೈವರ. ಎಸ್, ಈಗ ಆನ್ ಸ್ಟೇಜ್ Malu Nipanal ಬರ್ತಿದ್ದಾರೆ. ಅವರನ್ನ ಪ್ರೀತಿಯಿಂದ ಬರ್ಮಾಡ್ಕೊಳ್ಳೋ ಸಮಯ. ಹೋಪ್ಫುಲಿ ವೇದಿಕೆ ಎತ್ತಾನೆ ಇದ್ದಾರೆ. ಒಂದ್ ಜೋರಾದ ಕೂಗು, ಶಿಳ್ಳೆ, ಚಪ್ಪಾಳೆ ಬಂದ್ರೆ ನಮ್ಮ ಹುಡುಗನಿಗೆ ಬಹಳ ಖುಷಿ ಅನ್ಸುತ್ತೆ. ಒಂದು ಗೀತೆ ಲೈಫ್ ಅನ್ನೇ ಬದಲಾಯಿಸ್ತು. ಅಪ್ಪಟ ದೇಸಿ ಪ್ರತಿಭೆ, ಉತ್ತರ ಕರ್ನಾಟಕದ ಶೈಲಿಯಲ್ಲಿ, ಜನಪದ ಶೈಲಿಯಲ್ಲಿ ಹಾಡಿದಂತ ಆ ಒಂದು ಹಾಡು ಒಂದು ಹೊಸ ಅಲೆಯನ್ನೇ ಸೃಷ್ಟಿಸಿದೆ. ಈಗ ಯಾವ ತರ ಆಗಿದೆ ಅಂದ್ರೆ, ಅವರು ಬರೀ ಉತ್ತರ ಕರ್ನಾಟಕದವರೇ ಆಗ್ಬೇಕಂತೇನಿಲ್ಲ, ಯಾವ ಭಾಗದವರೇ ಆದ್ರೂ ಈ ಭಾಗದಲ್ಲಿ ಬಂದು ಪರ್ಫಾರ್ಮ್ ಮಾಡ್ಬೇಕು ಅಂದ್ರೆ ಕಲ್ತಿರ್ಲೇಬೇಕಪ್ಪ ನಾ ಡ್ರೈವರ ಸಾಂಗ್ ಅನ್ನ. ಅಷ್ಟು ಒಂದ್ ಸೂಪರ್ ಹಿಟ್ ಆಗಿರುವಂತ ಸಾಂಗ್ ಕೊಟ್ಟಿರುವಂತ ನಲ್ಮೆಯ ಗಾಯಕನನ್ನ ಪ್ರೀತಿಯಿಂದ ವೇದಿಕೆಗೆ ಬರ್ಮಾಡ್ಕೊಳ್ಳೋಣ. ಒಂದು ಜೋರಾದ ಚಪ್ಪಾಳೆ. ಉತ್ತರ ಕರ್ನಾಟಕದ ಮಂದಿ ನನಗೆ ತುಂಬಾ ಖುಷಿ ಅನ್ಸುತ್ತೆ. ಮಾತು ಒರಟಾಗಿರುತ್ತೆ, ಆದ್ರೆ ಹೃದಯ ಬೆಲ್ಲದಷ್ಟೇ ಸಿಹಿ, ಸಕ್ಕರೆ ಎಷ್ಟು ಸಿಹಿ. ಬಹಳ ಅದ್ಭುತವಾಗಿ ಪ್ರತಿಭೆಗಳನ್ನ ಬೆಳೆಸ್ತಾ ಇದ್ದೀರಾ. ನಮ್ಮೋರು ತಮ್ಮೋರು ಅಂತ ನೋಡದೆ ಚೆನ್ನಾಗಿದ್ರೆ ಪ್ರತಿಭೆ ಅದು ಬೆಳೆಸೋ ಅಂತ ಒಂದು ಮನಸ್ಥಿತಿ ಇರೋದು ಯಾರಪ್ಪ ಅಂತ ಹೇಳಿದ್ರೆ ಕಲಾವಿದರಿಗೆ ಸ್ವರ್ಗ ನಮ್ಮ ಉತ್ತರ ಕರ್ನಾಟಕ. ಎಸ್, ಬಂದಾಗಿದೆ. ಇನ್ನು ಸ್ವಲ್ಪನೇ ಸಮಯದಲ್ಲಿ ವೇದಿಕೆಗೆ ಗುರುಕಿರಣ್ ಸರ್ ಅವರ ಟೀಮ್ ಕೂಡ ಬರ್ಲಿದೆ. ಸ್ವಲ್ಪ ಬ್ಯಾಕ್ ಸ್ಟೇಜ್ ಬೇಗ ಬೇಗ ವರ್ಕ್ ಮಾಡೋಣ ಅಂತ ಹೇಳ್ತಾ ಜೈ ವಿಜಯನಗರ.
ಆಟ ಸ್ವಲ್ಪ ಮುಂದೆ ಮೂವ್ ಹೋಗ್ಬೇಕು.
ಮಾಳೂರೇ ರೆಡಿನಾ?
ಹಾಂ ready.
ನಾವಂತೂ ಸಿಕ್ಕಾಪಟ್ಟೆ ಕಾಯ್ತಾ ಇದೀವಿ ನಿಮ್ಮ ಪರ್ಫಾರ್ಮೆನ್ಸ್ ನೋಡೋದಕ್ಕೆ. ನಾನು ಯಾವತ್ತೂ ನೋಡಿಲ್ಲ ನಿಮ್ಮನ್ನ ಲೈವ್ ಪರ್ಫಾರ್ಮ್ ಮಾಡೋದು. Super, over to you.
Okay, thank you madam. ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಜನಮೆಚ್ಚಿದ ಜಾನಪದ ಗಾಯಕ ನಾ ಡ್ರೈವರ್ ಖ್ಯಾತಿಯ Malu Nipanal ಮಾಡುವ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕಾರ. ಮೊದಲನೇದಾಗಿ ಹಂಪಿ ಉತ್ಸವಕ್ಕೆ ಆಗಮನ ಮಾಡಿಕೊಟ್ಟಂತ ಆಗಮನ ಆಗಮನ ಮಾಡಿಕೊಟ್ಟಂತ ಎಲ್ಲ ಪದಾಧಿಕಾರಿಗಳಿಗೆ, ಹಂಪಿ ಊರಿನ ಗಣ್ಯಮಾನ್ಯರಿಗೆ, ಗುರು ಹಿರಿಯರಿಗೆ, ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯರಿಗೆ ಮೊದಲನೇದಾಗಿ ಶ್ರೀ ಸಾಷ್ಟಾಂಗ ನಮಸ್ಕಾರವನ್ನು ಹೇಳುತ್ತಾ, ಈಗೊಂದು ಗೀತೆ, ಟೈಮ್ ಅಭಾವ ಭಾಳ ಕಡಿಮೆ ಐತಿ. ಒಂದು ಗೀತೆ ಆದ್ಮೇಲೆ ನಾ ಡ್ರೈವರ್ ಹಾಡ್ನು ಅಂತ ಹೇಳ್ತಾ, ಅದಕ್ಕಿಂತ ಮುಂಚಿತವಾಗಿ ಒಂದು ಬೇರೆ ಒಂದು ಹಾಡಿ ನಾ ಡ್ರೈವರ್ ಹಾಡ್ನು ಅಂತ ಹೇಳ್ತಾ ಈ ಗೀತೆ ನಿಮಗೆ ಕೇಳಿ ಆನಂದಿಸಿ. Eco river.
ಮೋಸಗಾತಿ ಏ ಗೆಳತಿ ನಿಯತಿಯ ಮೋಸಗಾತಿ, ಹೆಂಗಾರೆ ಹೇಳ ನೀ ನನ್ನ ಮರತಿ, ಕೈ ಹಿಡದ ಬಾಳಿಗೆ ಆಗಲಿಲ್ಲ ಸಂಗಾತಿ. ನೀ ಆದರ ಗಂಡುಳಗರತಿ, ಮರಿ ಬರದಿತ್ತ ನನ್ನ ಪ್ರೀತಿ. ನೀ ಆದರ ಗಂಡುಳಗರತಿ, ಮರಿ ಬರದಿತ್ತ ನನ್ನ ಪ್ರೀತಿ. ಮೋಸ ಮಾಡಿ ವಾದಿ ಓಡಿ, ಯಾವ ಮಾತಿಗೆ ವಾದಿ ನನ್ನ ದೂಡಿ. ನೀ ಆದರ ಗಂಡುಳಗರತಿ, ಮರಿ ಬರದಿತ್ತ ನನ್ನ ಪ್ರೀತಿ.
D J Arvind, D J Arvind, D J Arvind, D J Arvind, Umrani, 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 Umrani.
ನನ್ನ ಪ್ರೀತಿ ಬಯಸಿದಿ ನನ್ಯಾಕ ಕಾಡಿದಿ, ಎಂತ ಮೊಡಿ ಮಾಡಿದಿ ಮನಿ ಮಾರ ಮರಿಸಿದಿ. ನಿನ್ನ ಹೊರತ್ಯಾರಿಲ್ಲಂತ ಹೇಳಿದಿ, ನನ್ನ ಮಳ್ಳ ಮನಸ್ಸಿಗೆ ಬಲಿ ಬೀಸಿದಿ. ಅರಿಯದ ಮನದಾಗ ಮನಿ ಮಾಡಿದಿ, ಕನಸಲ್ಲಿ ಬಂದ ಬಾಳ ನನ್ನ ಕಾಡಿದಿ. ಮನಿಗೆ ಕರೆಸಿದಿ ಪ್ರೀತಿ ಹುಚ್ಚ ಹಿಡಿಸಿದಿ, ಮನಿಗೆ ಕರೆಸಿದಿ ಪ್ರೀತಿ ಹುಚ್ಚ ಹಿಡಿಸಿದಿ. ಮೋಸ ಮಾಡಿ ವಾದಿ ಓಡಿ, ಯಾವ ಮಾತಿಗೆ ವಾದಿ ನನ್ನ ದೂಡಿ. ನೀ ಆದರ ಗಂಡುಳಗರತಿ, ಮರಿ ಬರದಿತ್ತ ನನ್ನ ಪ್ರೀತಿ. ನೀ ಆದರ ಗಂಡುಳಗರತಿ, ಮರಿ ಬರದಿತ್ತ ನನ್ನ ಪ್ರೀತಿ.
D J, D J, D J, D J, Arvind, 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 Umrani, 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 Umrani.
ತಿರುಗಿ ನೀ ನಿನ ಸುತ್ತ ತಿಳಿಲಿಲ್ಲ ಒಳಗತ್ತ, ಕುದುರಿದಂಗ ಮುತ್ತ ಹೇಳಕಿ ನೀ ನನಗ ಮಾತ, ಬದಲಿಸಿದಿ ನನ್ನಯ ಚಿತ್ತ.